ರಾಜ್ಯದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶದಲ್ಲಿ ನಾನು ಕಳೆದ 25 ವರ್ಷದಿಂದ ಕೃಷಿ ಮಾಡ್ಕೊಂಡು ಬಂದಿದ್ದೀನಿ. 25 ಲಕ್ಷದಾಗಿತ್ತು ಕಾಳುಮೆಣಸು ಅವತ್ತು. ಫುಲ್ ಕ್ಯಾಶ್ ಕೊಟ್ಟು ಕಾರ್ ತೊಗೊಬೇಕು ಅಂತ ಒಂದು ಡ್ರೀಮ್ ಇತ್ತು. ಅವತ್ತು ನಾನು ಗೋಣಿ ಚೀಲದಲ್ಲಿ ತೊಗೊಂಡೋಗಿದ್ದೆ ದುಡ್ಡು. ನಮಗೆ ಯಾವ ಥರ ಅಂದರೆ ವರ್ಷದ 12 ತಿಂಗಳು ಆದಾಯ ಬರಬೇಕು, ಆ ಥರ ನಮ್ಮ ಉದ್ದೇಶದಿಂದ. ಜಸ್ಟ್ ಲೈಕ್ ಕೃಷಿ ಅಂದರೆ ATM ಆಗಿರಬೇಕು ಅಂತ. ಬಂಗಾರಕ್ಕೆ ರೇಟ್ ಕಡಿಮೆ ಆಗ್ತದೆ ಅನ್ನೋದು ಒಂದು ಸುದ್ದಿ ಇದೆ, ಭೂಮಿಗೆ ರೇಟ್ ಕಡಿಮೆ ಆಗ್ತದೆ ಅನ್ನೋದು ಎಲ್ಲೂ ಸುದ್ದಿ ಇಲ್ಲ. ಇಲ್ಲಿ ನಾವು ಸಮಗ್ರ ಕೃಷಿ ಮಾಡ್ಕೊಂಡು ಬರ್ತಾ ಇದೀವಿ. ಇಲ್ಲಿ ಯಾವ ಥರ ಅಂದರೆ ನಮ್ಮ ಫೇಲ್ಯೂರ್ಗಳು ಅಷ್ಟಿದಾವೋ ಸಕ್ಸಸ್ಸು ಅದೇ ಥರ ಇದೆ. ರೈತರುಗಳು ಯಾವತ್ತೂ ಬೇಜಾರು ಮಾಡ್ಕೊಬಾರ್ದು, ಖುಷೀಲಿ ಫಾರ್ಮಿಂಗ್ ಮಾಡ್ಬೇಕು. ಲಾಸು ಲಾಭ ಭೂಮಿ ಕೊಡೋದು. ಈಗ ಒಂದೆರಡು ವರ್ಷ ಮಾಡ್ತಿದ್ದಂಗೆ ಕಡಿಮೆ ಆಗುತ್ತೆ, ಕಳೆನೇ ನಿರ್ವಹಣೆ ಕಡಿಮೆ ಆಗುತ್ತೆ. ನಾವು ಚಿಕ್ಕಕ್ಕಿದ್ದಲ್ಲಿಂದನೂ ನಮ್ಮ ಪೇರೆಂಟ್ಸ್ ಹೇಳ್ತಿದ್ರು ಅಡಿಕೆ ಭಾಳ ಡೇಂಜರು, ಕಷ್ಟ ಅಂತ. ಇವತ್ತು ನಾವು ನಮ್ಮ ಮಕ್ಕಳಿಗೂ ಅದನ್ನೇ ಹೇಳ್ತಿದೀವಿ, ಭಾಳ ಬೆಳೀತಾ ಇದ್ದಾರೆ ಕಷ್ಟ ಅಂತ. ಏನು ಅನ್ನೋದು ಗೊತ್ತಿಲ್ಲ, ಬಟ್ ಜನರು ಇವತ್ತೇ ಒಂದು ಪರ್ಯಾಯ ಬೆಳೆ ಬಗ್ಗೆ ಯೋಚನೆ ಮಾಡಿದ್ರೆ ತುಂಬಾ ಒಳ್ಳೇದು ಅನ್ಸುತ್ತೆ. ನಿಮಗೆ ಸ್ಟೋರೇಜ್ ಟ್ಯಾಂಕು ಆಗುತ್ತೆ, ಪ್ಲಸ್ ಕೃಷಿ ಹೊಂಡ, ಮೀನು ಸಾಕಿದೀವಿ. ಇದು ಜೇನು ನಮ್ದು ಇಲ್ಲೇ ಬಾಕ್ಸ್ ಇದೆ, 180 ಬಾಕ್ಸು. ನಾವೇನು ಬೆಳಿತೀವೋ ಡೈರೆಕ್ಟಾಗಿ ನಾವು ಮಾರ್ತೀವಿ. ನಾವು ಯಾವತ್ತವರೆಗೂ ಡೈರೆಕ್ಟ್ ಮಾರ್ಕೆಟ್ ಕಂಡುಹಿಡಿಯಲ್ಲೋ ಅಲ್ಲಿವರೆಗೂ ರೈತಂಗೆ ಸಕ್ಸಸ್ ರೇಟ್ ಕಡಿಮೆ. ಅದನ್ನು ತೋಟದೊಳಗೆ ಒಂದು ಸ್ವಿಮ್ಮಿಂಗ್ ಪೂಲ್ ಮಾಡ್ಕೊಂಡಿದ್ದೀನಿ. ಕೃಷಿ ಅನ್ನೋದು ಬದುಕೋದು, ಅಲ್ಲಿ ಎಂಜಾಯ್ ಮಾಡಬೇಕು. ನನ್ನ ಹೆಸರು ರಾಜಾರಾಮ್ ಅಂತ, ನನ್ನ ಊರು ಯಡೂರು, ಅದು ಶಿವಮೊಗ್ಗ ಜಿಲ್ಲೆ ಹೊಸನಗರ ತಾಲೂಕಲ್ಲಿ ಬರುತ್ತೆ. ರಾಜ್ಯದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶದಲ್ಲಿ ನಾನು ಕಳೆದ 25 ವರ್ಷದಿಂದ ಕೃಷಿ ಮಾಡ್ಕೊಂಡು ಬಂದಿದ್ದೀನಿ. ಸುಮಾರು 7000 ಮಿಲಿಮೀಟ್ರ್ ಮಳೆ ಆಗುತ್ತೆ. ಇಂಚಲ್ಲಿ ಹೇಳ್ಬೇಕಂದ್ರೆ 300 ಇಂಚ್ವರೆಗೂ ಮಳೆ ಆಗುತ್ತೆ. ಒಂದೇ ದಿನಗಳಲ್ಲಿ ಹೆಚ್ಚು ಕಡಿಮೆ 12ರಿಂದ 15 ಇಂಚು ಮಳೆ ಆಗಿದ್ದು ಉದಾಹರಣೆಗಳು ಸಹ ಇದೆ. ಇಲ್ಲಿ ಕೃಷಿಗೆ ಬರೋಕ್ಕೆ ಕಾರಣ ನಮ್ಮ ತಂದೆಯವರು 2000ನೇ ಇಸ್ವಿಲಿ ತೀರ್ಕೊತಾರೆ. ಅದಾದ ನಂತರ ಅನಿವಾರ್ಯವಾಗಿ ನಾನು ಬರಲೇಬೇಕಿತ್ತು ಕೃಷಿಗೆ. ಇದೊಂದು 30 ಎಕರೆ ಕೃಷಿ ಭೂಮಿ. ಕೃಷಿ ಮಾಡ್ತಾ ಬಂದಾಗ ಇಲ್ಲಿ ಭಾಳಷ್ಟು ಏರುಪೇರುಗಳು, ವೆದರು. ಈಗ ಸಾಮಾನ್ಯವಾಗಿ ಜೂನ್ 1 ಮಳೆಗಾಲ ಶುರು ಆಗಬೇಕು, ಒಂದೊಂದು ಸತಿ ಮೇ 20ಕ್ಕೆ ಸ್ಟಾರ್ಟ್ ಆಗುತ್ತೆ. ಮುಂಗಾರದ್ದು ಹೇಳಲಿಕ್ಕೆ ಆಗಲ್ಲ. ನಾನು ಫೇಲ್ಯೂರು ಆಗಿದ್ದೀನಿ, ಸಕ್ಸಸ್ಸು ಆಗಿದ್ದೀನಿ. ಇದು ತುಂಬ ಪ್ಯಾಡಿ ಬೆಲ್ಟ್ ಇತ್ತು. ಪ್ಯಾಡಿ ಆದಮೇಲೆ ನಾನು ಅದನ್ನು ಅಡಿಕೆ ಕನ್ವರ್ಟ್ ಮಾಡಿದೆ. ಗೇರ್ ಬೆಳೆಗಳನ್ನ ಬೆಳೆದಿದ್ದೀನಿ, ಏಲಕ್ಕಿ ಬೆಳೆದಿದ್ದೀನಿ, ಮೆಣಸು. ನಿಮಗೆ ಯಾವ ಬೆಳೆ ಅಂತಲ್ಲ, ಯಾವ ಬೆಳೆ ಒಳ್ಳೆ ಬೆಳೆ ಅಂದಾಗ ಅದನ್ನೊಂದು ಟ್ರಯಲ್ ಪ್ರಯತ್ನ ಮಾಡಿದ್ದೀನಿ. ಕೆಲವೊಂದರಲ್ಲಿ ಒಳ್ಳೆ ಸಕ್ಸಸ್, ಮೆಣಸಲ್ಲಿ ಒಳ್ಳೆ ಸಕ್ಸಸ್ ಆಗಿದೆ, ಏಲಕ್ಕಿಲಿ ತುಂಬ ಫೇಲ್ಯೂರ್ ಆಗಿದೆ. ರಬ್ಬರ್ ಮಾಡಿದ್ದೀನಿ, ರಬ್ಬರ್ ಅಂತೂ 100% ಫೇಲ್ಯೂರ್ ಆಯಿತು. ಮತ್ತು ಅದರಲ್ಲಿ ನಾವು ಏನು ಬೆಳೆದಂಥ ಹಣ್ಣುಗಳಾಗಿರ್ಬೋದು, ಪ್ರತಿ ಅನಾನಸ್ ಆಗಿರ್ಬೋದು, ಬೇರೆ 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 ರಾಜ್ಯದ ಹಣ್ಣುಗಳನ್ನು ನಾವು ಇಲ್ಲೇ ಬೆಳೆದು ಇಲ್ಲೇ ಮಾರಲಿಕ್ಕೆ ನಾವು ತಯಾರಿ ಮಾಡ್ಕೊಂಡಿದ್ದೀವಿ. ಯಾವತ್ತೂ ನಾವು ಆಶಾಭಾವನೆಯಲ್ಲೇ ಇರಬೇಕು. ಬಟ್ ನಾವು ನಿರಂತರ ಪ್ರೊಸೆಸ್, ಇದನ್ನೇನು ಬಿಡೋ ಪ್ರಶ್ನೆನೇ ಇಲ್ಲ. ಕೃಷಿ ಮಾಡ್ತಾನೆ ಇರಬೇಕು. ಇದರಲ್ಲಿ ಲೇಬರ್ ಮ್ಯಾನೇಜ್ಮೆಂಟ್ ವೆರಿ ಇಂಪಾರ್ಟೆಂಟು. ಈಗ ಕೃಷಿ ಒಬ್ಬನಿಂದನೇ ಸಾಧ್ಯ ಇಲ್ಲ, ಇದೊಂದು ಟೀಮ್ ವರ್ಕ್ ಇದು. ಈಗ ಕಬಡ್ಡಿ ಮ್ಯಾಚ್ ಇದ್ದಾಗೆ ಎಲ್ಲ ರೈಡರು ಬೇಕು, ಕ್ಯಾಚ್ ಮಾಡೋನು ಬೇಕು. ಅದೇ ಥರ ಕೃಷಿಲೂ ಎಲ್ಲ ಥರದ ಕೆಲಸ ಮಾಡೋನು ಬೇಕು. ಈಗ ನಾನು ಕೊಟ್ಟಿಗೆ ಮಾಡ್ತಾ ಇದ್ದೀನಿ, ಒಂದು 50 ದನದ ಹಸುವಿನ ಕೊಟ್ಟಿಗೆ. ಮತ್ತು ಆರ್ಗ್ಯಾನಿಕ್ ಫಾರ್ಮಿಂಗ್ ಇದೆ, ಪೆಪ್ಪರು ಅಷ್ಟೇ ಆರ್ಗ್ಯಾನಿಕ್ ಮಾಡ್ತೀವಿ, ಜೇನು ಕೃಷಿ ಇದೆ, ಬೇರೆ ಬೇರೆ ಕೃಷಿಗಳು. ಇದರಲ್ಲಿ ನಮಗೆ ಯಾವ ಥರ ಅಂದರೆ ವರ್ಷದ 12 ತಿಂಗಳು ಆದಾಯ ಬರಬೇಕು, ಆ ಥರ ನಮ್ಮ ಉದ್ದೇಶದಿಂದ. ಜಸ್ಟ್ ಲೈಕ್ ಎ ಕೃಷಿ ಅಂದರೆ ATM ಆಗಿರಬೇಕು ಅಂತ. ಈಗ ಅಕ್ಟೋಬರಿಂದ ನಮಗೆ ಜನವರಿವರೆಗೂ ಅಡಿಕೆ ಇರುತ್ತೆ. ಆವಾಗ ಅಡಿಕೆ ಬೆಳೆ ಸ್ಟಾರ್ಟ್ ಆದಾಗ ಒಂದಿಷ್ಟು ಆದಾಯ ಇರುತ್ತೆ ನಮಗೆ. ಫೆಬ್ರವರಿ ಮಾರ್ಚು ಮೇ ಬಂತು ಅಂದರೆ ಮೆಣಸು ಸ್ಟಾರ್ಟ್ ಆಗುತ್ತೆ. ಏಪ್ರಿಲ್ ಮೇ ಬಂತು ಅಂದರೆ ಗೇರು ಕೃಷಿ ಇರುತ್ತೆ. ನಂತರ ಮತ್ತು ಜೂನ್ ಜುಲೈಯಿಂದ ಸ್ಟಾರ್ಟ್ ಆದರೆ ನಿಮ್ಗೆ ಏಲಕ್ಕಿ ಕೃಷಿ ಇರುತ್ತೆ, ಅದನ್ನು ಬಳಸ್ಕೊತೀವಿ. ಕಾಳುಮೆಣಸಿನ ಬಗ್ಗೆ ಹೇಳಬೇಕು ಅಂದರೆ ನಾನು 2016-17ರಲ್ಲಿ ಒಂದು 25 ಲಕ್ಷದಾಗಿತ್ತು ಕಾಳುಮೆಣಸು ಅವತ್ತು. 25 ಲಕ್ಷದ ಆದಾಗ ಒಂದು ಡ್ರೀಮ್ ಇತ್ತು ನನಗೂ, ಒಂದು ಫುಲ್ ಕ್ಯಾಶ್ ಕೊಟ್ಟು ಕಾರ್ ತೊಗೊಬೇಕು ಅಂತ ಒಂದು ಡ್ರೀಮ್ ಇತ್ತು. ಆವಾಗ ನಾನು ಏನು ಮಾಡಿದೆ ಅಂದರೆ ಒಂದು ಟೊಯೋಟಾ ಶೋರೂಮಿಗೆ ಹೋಗ್ಬಿಟ್ಟು ಫುಲ್ ಕ್ಯಾಶ್ ತೊಗೊಂಡೋಗಿದ್ದೆ. ಆವಾಗ ಶೋರೂಮ್ ಅವ್ರು ಕೇಳಿದ್ದು, "Are you IT payer?" ಅಂತ, ನೀವು ಇನ್ಕಮ್ ಟ್ಯಾಕ್ಸ್ ಕಟ್ತೀರಾ? ಇಲ್ಲ ಸರ್, ನಾನು ರೈತ, ನಾನೇ ಬೆಳೆದಿದ್ದು ಅಂತ. ಸರ್, ಯಾವ ಬ್ಯಾಂಕ್ನವರು ಲೋನ್ ಗೀನ್ ಇದೆಯಾ ಕೇಳಿದ್ರು. ಇಲ್ಲ ಸರ್, ಲೋನ್ ಗೀನ್ ಇಲ್ಲ, ಕ್ಯಾಶ್ ಕೊಟ್ಟು ತೊಗೊಂತೀನಿ, ಆಮೇಲೆ ಬೇಕಾದ್ರೆ ಲೋನ್ ಮಾಡ್ತೀನಿ ಅಂತ ತಮಾಷೆ ಮಾಡಿದ್ದೆ. ಅವತ್ತು ನಾನು ಗೋಣಿ ಚೀಲದಲ್ಲಿ ತೊಗೊಂಡೋಗಿದ್ದೆ ದುಡ್ಡು. ಬ್ರಿಟಿಷರು ಸಹ ಅವತ್ತು ಬಂದಿದ್ದು ಇದೇ ಉದ್ದೇಶದಿಂದ, ನಮ್ಮ ದೇಶಕ್ಕೆ ಸ್ಪೈಸಸ್ ಮೇಲೆ ಆಸೆ ಪಟ್ಟೆ ಬಂದಿದ್ದು. ಹಾಗಾಗಿ ರೈತರುಗಳು ಯಾವತ್ತೂ ಬೇಜಾರು ಮಾಡ್ಕೊಬಾರ್ದು, ಖುಷೀಲಿ ಫಾರ್ಮಿಂಗ್ ಮಾಡ್ಬೇಕು. ಲಾಸು ಲಾಭ ಭೂಮಿ ಕೊಡೋದದು, ಖುಷಿಯಿಂದ ಮಾಡೋಣ. ನಾವು ಒಂದಲ್ಲ ಒಂದಿನ ಸಕ್ಸಸ್ ಆಗ್ತೀವಿ. ಯಂಗ್ಸ್ಟರ್ಸ್ ಬನ್ನಿ, ನೀವು ಯಾವುದೇ ಡಾಕ್ಟರ್ ಆಗಿರ್ಬೋದು, ಇಂಜಿನಿಯರ್ ಆಗಿರ್ಬೋದು, ದೊಡ್ಡ ದೊಡ್ಡ ಕಂಪ್ನಿ ಮಾಡಿರ್ಬೋದು, ಫಾರ್ಮಿಂಗಿಗೆ ಬನ್ನಿ, ರೈತರ ಜೊತೆ ಬನ್ನಿ, ಮಾಡೋಣ, ನಾವು ಸೇರ್ಕೊಳ್ಳೋಣ, ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಬೇರೆ ಬೇರೆ ಬೆಳೆಗಳು, ಒಂದೇ ಬೆಳೆ ಇಟ್ಕೊಂಬಾರ್ದು, ಮೆಣಸು ಅಂತ ಅಲ್ಲ, ಬೇರೆ ಬೇರೆ ನಿಮ್ಮ ಭೂಮಿಗೆ ಯಾವುದು ಬರುತ್ತೆ, ನಿಮ್ಮ ವಾತಾವರಣಕ್ಕೆ ಯಾವ ಬೆಳೆ ಬರುತ್ತೆ ಅದನ್ನ ನೀವು ಮಾಡಿ. ಪೂರ್ವಜರು ಈ ಭೂಮಿ ಉಳಿಸಿದ್ಕೆ ನಾವು ಕೃಷಿ ಮಾಡಿದ್ದೀವಿ. ಈ ಭೂಮಿನೇ ಉಳಿಸಿಲ್ಲ ಅಂದರೆ ಕೃಷಿ ಮಾಡೋಕ್ಕಾಗ್ತಿರ್ಲಿಲ್ಲ. ನಾವು ಓದಿ ಯಾವುದೋ ಬೆಂಗಳೂರಲ್ಲಿ ಯಾವುದೋ ಕಾರ್ಪೊರೇಟ್ ಕಂಪ್ನಿಲೋ ಎಲ್ಲೋ ಕೆಲಸ ಮಾಡ್ಕೊಂಡಿರ್ಬೇಕಿತ್ತು. ನಮ್ಮ ಪ್ರಕಾರ ಇನ್ನೊಂದು 50-60 ವರ್ಷಕ್ಕೆ ಎಲ್ಲ ನಗರೀಕರಣ ಆಗಿ ಕೃಷಿ ಭೂಮಿನೇ ಉಳಿಯಲ್ಲ. 80% ಜನಕ್ಕೆ ನಾವು 20% ಕೃಷಿ ಮಾಡೋರು ಮಾತ್ರ ಉಳಿತಾರೆ ಅನ್ನೋದು ಒಂದು ನನ್ನ ವೈಯಕ್ತಿಕ ಅಭಿಪ್ರಾಯ ಮತ್ತು ಅನಿಸಿಕೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೃಷಿಕರು ಇನ್ಮೇಲೆ 1 ಎಕರೆ ಭೂಮಿನೂ ಮಾರಬೇಡಿ. ನಿಮ್ಗೆ ಅನಿಸ್ಬೋದು, ಈಗ ನಾನು ಒಂದು ಲೇಔಟ್ ಮಾಡಿದ್ರೆ ನನಗೀಗ ಅರ್ಜೆಂಟ್ 5 ಕೋಟಿ ಬರುತ್ತೆ ಅಂತ. ಆ ಲೇಔಟಲ್ಲಿ ನೆಕ್ಸ್ಟು ನಮ್ಗೊಂದು ಸೈಟ್ ತೊಗೊಳಕ್ಕೂ ಸಿಗಲ್ಲ ರೈತರಿಗೆ. ಇವತ್ತು ಲೇಔಟ್ ಮಾರ್ದೋನ್ ದುಡ್ಡಾಗಿದೆ ಬಿಟ್ಟರೆ ಮಾರ್ದೋನಿಗೆ ಏನೂ ಉಳಿದಿಲ್ಲ. ಯಾವುದೇ ಕಾರಣಕ್ಕೂ ರೈತರು ಇವತ್ತಿಂದ ನಾನು ಒಂದಡಿ ಭೂಮಿನ ಮಾರಲ್ಲ ಅಂತ ಪ್ರತಿಜ್ಞೆ ಮಾಡಬೇಕು. ಆವಾಗ ಮಾತ್ರ ನಾವು ಆರ್ಥಿಕವಾಗಿ ಚೆನ್ನಾಗಾಗ್ತೀವಿ, ಮಾನಸಿಕವಾಗಿಯೂ ಚೆನ್ನಾಗಾಗ್ತೀವಿ, ದೈಹಿಕವಾಗಿಯೂ ಚೆನ್ನಾಗಾಗ್ತೀವಿ. ಯಾವುದೇ ಕಾರಣಕ್ಕೂ ರೈತರುಗಳು ಆಸ್ತಿನ ಮಾರಬಾರ್ದು, ಅದನ್ನು ಉಳಿಸ್ಕೊಬೇಕು. ಇವತ್ತು ನೀವು ನೋಡಿರ್ಬೋದು ಮಾಧ್ಯಮದಲ್ಲಿ ಬೇರೆ ಬೇರೆ ರಿಪೋರ್ಟಲ್ಲಿ ಬಂಗಾರಕ್ಕೆ ರೇಟ್ ಕಡಿಮೆ ಆಗ್ತದೆ ಅನ್ನೋದು ಒಂದು ಸುದ್ದಿ ಇದೆ. ಭೂಮಿಗೆ ರೇಟ್ ಕಡಿಮೆ ಆಗ್ತದೆ ಅನ್ನೋದು ಎಲ್ಲೂ ಸುದ್ದಿ ಇಲ್ಲ. ಯಾವುದೇ ಒಬ್ಬರು ರೈತರು ಭೂಮಿನ ಮಾತ್ರ ಕೊಡಬೇಡಿ. ಬೇಕು ಅಂತ ಇದ್ರೆ ನಿಮ್ಮ ಬಂಗಾರ ಬೇಕಾದ್ರೆ ಸ್ವಲ್ಪ ಕೊಟ್ಕೊಳ್ಳಿ. ಎಲೆ ದರ್ಗಾಗಿರ್ಬೋದು, ಭತ್ತದ ಹೊಟ್ಟಾಗಿರ್ಬೋದು, ಅಡಿಕೆ ಸಿಪ್ಪೆ ಆಗಿರ್ಬೋದು, ಬೇರೆ ಬೇರೆ ಥರದ ಮಲ್ಚಿಂಗ್ ಮೆಟೀರಿಯಲ್ ಸಿಗುತ್ತೆ. ನಾನು ಈಗ ಬಾಳೆದೇ ಇತ್ತು, ಸ್ವಲ್ಪ ವೇಸ್ಟ್ ಜಾಗದಲ್ಲಿ ಬೆಳೆದ ಬಾಳೆ, ಬೆಟ್ಟ ಬಾಳೆ, ಅದನ್ನೆಲ್ಲ ಕೊಚ್ಚಿ ಹಾಸಿದ್ದೀನಿ. ಯಾಕೆ ಅಂದರೆ ಇಲ್ಲಿ ತುಂಬ ಮಳೆ ಆಗುತ್ತೆ, 250ರಿಂದ 300 ಇಂಚ್ ಮಳೆ ಆಗೋದ್ರಿಂದ ತುಂಬ ಟಾಪ್ ಸಾಯಿಲ್ ತೊಳೆದೋಗ್ಬಿಡುತ್ತೆ. ಮತ್ತು ವೀಡ್ ಮ್ಯಾನೇಜ್ಮೆಂಟ್ ಅನ್ನೋದು ವೆರಿ ಇಂಪಾರ್ಟೆಂಟ್. ರೈತರು ಕಳೆ ನಿರ್ವಹಣೆನೇ ಭಾಳ ಮುಖ್ಯ. ಅದಕ್ಕೋಸ್ಕರ ಮಲ್ಚಿಂಗ್ ವೆರಿ ಇಂಪಾರ್ಟೆಂಟು. ಮತ್ತು ನೀವು ಹಾಕಿದ ಮೆನ್ಯೂರು ಆಗಿರ್ಬೋದು, ಮಣ್ಣಾಗಿರ್ಬೋದು, ಯಾವುದು ತೊಳೆದೋಗಲ್ಲ. ಸ್ವಲ್ಪ ನಿಮ್ಗೆ ಈ ಎಲ್ಲ ವೇಸ್ಟು, ಈ ಅಡಿಕೆ ಸಿಪ್ಪೆ, ದರ್ಗು, ಸೊಪ್ಪು ಎಲ್ಲ ಹಾಕೋದ್ರಿಂದ ನಿಮಗೆ ಎರೆಹುಳನೂ ಒಳ್ಳೆ ಉತ್ಪತ್ತಿ ಆಗುತ್ತೆ, ಸ್ವಲ್ಪ ಆರ್ಗ್ಯಾನಿಕ್ ಬೇಸ್ ಚೆನ್ನಾಗಾಗುತ್ತೆ. ಆದಷ್ಟು ರೈತರು ಮುಚ್ಚಬೇಕು. ಸಾಮಾನ್ಯ ನೀವು ನೋಡಿರ್ಬೋದು, ಸಿರ್ಸಿ, ಯಲ್ಲಾಪುರ, ಕುಮಟದ ಕಡೆ ಇವತ್ತು ಅವರು ಸಾಂಪ್ರದಾಯಿಕ ಕೃಷಿ ಅಂದರೆ ಮಳೆ ಅಡಿಕೆ ಕೊಯ್ಲಾದ್ಮೇಲೆ ಏನೇನು ಸಿಗುತ್ತೋ, ಈ ಮರದ್ದು ಹೊಟ್ಟಾಗಿರ್ಬೋದು, ದರ್ಗಾಗಿರ್ಬೋದು, ಮತ್ತು ಕಳ್ಡ ಅಂತ ಒಂದು ಹುಲ್ಲು ಹುಟ್ಟುತ್ತೆ, ಅದನ್ನೆಲ್ಲ ಸೌರ್ಬಿಟ್ಟು ಮುಚ್ತಾರೆ. ಈಗ ಬೇರೆ ಬೇರೆ ಮಲ್ಚಿಂಗ್ ಬಂದಿದೆ, ಈಗ ಎಲ್ಲ ಪ್ಲಾಸ್ಟಿಕ್ ಬಂದಿದೆ, ಮತ್ತು <clears throat> ಬೇರೆ ಬೇರೆ ಬೇಸ್ ಅಂದರೆ ಈಗ ಶೇಡ್ ನೆಟ್ ಥರದ್ದೇ ಎಲ್ಲ ತುಂಬ ಬಂದಿದ್ದಾವೆ, ಮಲ್ಚಿಂಗ್ ಶೀಟ್ ಅಂತಲೇ ಬಂದಿದ್ದಾವೆ. ಬಟ್ ಎಲ್ಲದಕ್ಕಿಂತ the best mulching ಇದು. ಮಲೆನಾಡು ರೈತರು ಇದು ಮಾಡೋದ್ರಿಂದ ತುಂಬ ಅನುಕೂಲ ಆಗ್ತದೆ ಅನ್ನೋದು ನನ್ನ ಅಭಿಪ್ರಾಯ ಸರ್. ಎಲ್ಲ ರೈತರು ಅಟ್ಲೀಸ್ಟ್ ಒಂದು 10 ಬೈ 20ಗಾದರೂ ಒಂದು ಟ್ರಯಲ್ ನೋಡಿ, ಪಕ್ಕದಕ್ಕೂ ಅದಕ್ಕೂ ನಿಮಗೆ ರಿಸಲ್ಟ್ ಸಿಕ್ಬಿಡುತ್ತೆ. ನೆಕ್ಸ್ಟ್ ನೀವು ಸಹ ಮಾಡ್ತೀರಿ ಅನ್ನೋದು ಒಂದು ನನ್ನ ಅನಿಸಿಕೆ. ಬಿಫೋರ್ ಮಾನ್ಸೂನ್ ಮಾಡಬೇಕು, ಯಾಕಂದರೆ ನೀವು ಬಿಫೋರ್ ಮಾನ್ಸೂನ್ ಮಾಡೋದ್ರಿಂದ ನಿಮಗೆ ಕಳೆ ನಿರ್ವಹಣೆ ಆಗುತ್ತೆ, ತೋಟನೂ ಕ್ಲೀನ್ ಇರುತ್ತೆ, ನೀವು ಆರಾಮಾಗಿ ಮೆನ್ಯೂರ್ ಮಾಡ್ಬೋದು, ಓಡಾಡ್ಬೋದು. ಇದೇ ವರ್ಷ ವರ್ಷ ಮಾಡಬೇಕು. ಈಗ ಒಂದೆರಡು ವರ್ಷ ಮಾಡ್ತಿದ್ದಂಗೆ ಕಡಿಮೆ ಆಗುತ್ತೆ, ಕಳೆನೇ ನಿರ್ವಹಣೆ ಕಡಿಮೆ ಆಗುತ್ತೆ. ನೀವು ಆವಾಗ ಕಳೆನಾಶಕ ಹೊಡೆಯೋದು ಬೇಡ ಅಥವಾ ವೀಡ್ ಕಟ್ರು ಯೂಸ್ ಮಾಡೋದು ಬೇಡ, ಅದಕ್ಕದೇ ನಿರ್ವಹಣೆ ಆಗುತ್ತೆ. ಬಟ್ ಎಲ್ಲ ರೈತರು ಮಾಡಬೇಕು ಅನ್ನೋದು ನನ್ನ ಅಭಿಪ್ರಾಯ. ಅಡಿಕೆ ಸುಮಾರು 18ನೇ ಶತಮಾನದಲ್ಲಿ ಬಂದಿದೆ ಅಂತ ಒಂದು ಉಲ್ಲೇಖ ಇದೆ. ಇದಕ್ಕೆ ತುಂಬ ಹಿಸ್ಟ್ರಿ ಇದೆ. ಮುಂಚೆ ಏನು ಅಂದರೆ ಅಡಿಕೆಯಲ್ಲಿ ವೆರೈಟಿಗಳು ಮಾಡ್ತಿದ್ರು, ಹೊಸ ಬೆಟ್ಟೆ, ಗೊರಬ್ಲು ಅಂತ ವೆರೈಟಿ. ಈಗ ಲೇಬರ್ ಸಮಸ್ಯೆ ಬಂದಿದ ಮೇಲೆ ರಾಶಿ ಇಡಿ ಅಂತ ಒಂದೇ ವೆರೈಟಿ ಮಾಡ್ತಿದ್ದಾರೆ. ಒಂದೊಂದು ವಸ್ತುಗಳು ಒಂದೊಂದು ಭಾಗದಲ್ಲಿ, ಸಾಮಾನ್ಯವಾಗಿ ಈಗ ಗೊರಬ್ಲು ಒಂದು ಕಡೆ ಯೂಸ್ ಮಾಡ್ತಾ ಇದ್ರು, ಹಸ ಬೆಟ್ಟೆಯನ್ನು ಸಾಮಾನ್ಯ ಈ ಆಂಧ್ರ ಪ್ರದೇಶ, ತಮಿಳ್ನಾಡಲ್ಲಿ ನಿಮಗೆ ಬೋಟ್ ಮೀನು ಹಿಡಿಯಕ್ಕೆ ಹೋಗೋರು ಅದನ್ನು ಯೂಸ್ ಮಾಡ್ತಿದ್ರು. ಯಾಕೆ ಅಂದರೆ ಅದನ್ನು ಹಸ ತಿಂದಾಗ ಸ್ವಲ್ಪ ಬಾಡಿ ಹೀಟ್ ಇರ್ತಿತ್ತು ಅನ್ನೋದು ಒಂದು ಉಲ್ಲೇಖ. ಅಂದರೆ ಎಲ್ಲ ಕಡೆ ಮಾತಾಡಿದ್ದು ನಮ್ಗೆ ಗೊತ್ತು. ಇದೊಂದು ಸಾಂಪ್ರದಾಯಿಕ ಬೆಳೆ. ಭಾಳ ಕಷ್ಟ ಇವತ್ತು, ತುಂಬ ಪ್ಲಾಂಟ್ ಮಾಡ್ತಾ ಇದ್ದಾರೆ. ಇದು ಯಾವ ಮಟ್ಟಕ್ಕೆ ಹೋಗುತ್ತೆ, ಏನಕ್ಕೆ ಅನ್ನೋದು ಗೊತ್ತಿಲ್ಲ. ನಾವು ಚಿಕ್ಕಕ್ಕಿದ್ದಲ್ಲಿಂದನೂ ನಮ್ಮ ಪೇರೆಂಟ್ಸ್ ಹೇಳ್ತಿದ್ರು ಅಡಿಕೆ ಭಾಳ ಡೇಂಜರು, ಕಷ್ಟ ಅಂತ. ಇವತ್ತು ನಾವು ನಮ್ಮ ಮಕ್ಕಳಿಗೂ ಅದನ್ನೇ ಹೇಳ್ತಿದ್ದೀವಿ, ಭಾಳ ಬೆಳೀತಾ ಇದ್ದಾರೆ, ಕಷ್ಟ ಅಂತ. ಏನು ಅನ್ನೋದು ಗೊತ್ತಿಲ್ಲ. ಬಟ್ ಜನರು ಇವತ್ತೇ ಒಂದು ಪರ್ಯಾಯ ಬೆಳೆ ಬಗ್ಗೆ ಯೋಚನೆ ಮಾಡಿದ್ರೆ ತುಂಬ ಒಳ್ಳೇದು ಅನಿಸುತ್ತೆ. ಭಾಳ ಈಗ ಯಾರೋ ಅದನ್ನ ಮಾಡಿ ತೆಂಗು ಬೆಳೆಯೋರು ತೆಂಗು ಬೆಳೀರಿ, ಅಡಿಕೆ ಬೆಳೆಯೋರು ಅಡಿಕೆ ಬೆಳೀರಿ ಅಂತ ನನ್ನ ರಿಕ್ವೆಸ್ಟು. ಇದು ಭಾಳ ಬೆಳೀತಾ ಇದ್ದಾರೆ, ಭಾಳ ಆಂಧ್ರ ಪ್ರದೇಶ, ತಮಿಳ್ನಾಡು, ಕೇರಳ ಎಲ್ಲ ಕಡೆ ಬೆಳೀತಿದ್ದಾರೆ. ಮೊನ್ನೆ ಯಾರೋ ಹೇಳ್ತಿದ್ರು, ಇಲ್ಲಿಂದ ಶ್ರೀಲಂಕಾಕ್ಕೆ ಹೋಗಿ ಅಡಿಕೆ ಪ್ರೊಸೆಸ್ ಮಾಡಿ ಅಲ್ಲಿಂದ ನಾವು ಅಡಿಕೆ ತರ್ತಾ ಇದ್ದೀವಿ ಅಂತ ಹೇಳಿದ್ರು. ಭಾಳ ಬೇಜಾರಿನ ವಿಚಾರ ಇವು.
ಆ ಥರ ಮಾಡಿದ್ರೆ ಮಾರುಕಟ್ಟೆ ಸ್ಥಿರತೆ ಇರಲ್ಲ. ಭಾಳಷ್ಟು ಕುಟುಂಬಗಳು ಇದನ್ನೇ ನಂಬಿ ಬದುಕ್ತಾ ಇದ್ದಾವೆ, ಇದನ್ನೇ ನಂಬಿ ವಿದ್ಯಾಭ್ಯಾಸ ಮಾಡ್ತಾ ಇದೆ. ಏನಾದರೂ ಆದರೆ ಭಾಳ ಕಷ್ಟ. ಸಾಮಾನ್ಯವಾಗಿ ನಿಮಗೆ ಗೊತ್ತು, ಶೃಂಗೇರಿ ಭಾಗದಲ್ಲಿ ಎಲ್ಲೋ ಲೀಫ್ ಇದೆ. ನಮ್ಮ ತೀರ್ಥಹಳ್ಳಿ ಭಾಗಗಳಲ್ಲಿ ಮೊನ್ನೆ ಲಾಸ್ಟ್ ಒಂದು 3-4 ವರ್ಷದಿಂದ ಎಲೆ ಚುಕ್ಕಿ ರೋಗ ಸ್ಟಾರ್ಟ್ ಆಗಿದೆ. ಮತ್ತು ತುಂಬ ರೋಗಗಳು ಬಯಲುಸೀಮೆ ಭಾಗದಲ್ಲೂ ಒಂದೊಂದು ರೋಗಗಳಿದ್ದಾವೆ. ಜನ ಡೈವರ್ಟ್ ಆಗಲಿಕ್ಕೆ ಇದೊಂದು ಸೂಕ್ತ ಕಾಲ ಅಂತ ಡೈವರ್ಟ್ ಆಗಲೇಬೇಕು. ನೀವೇನು ಬರೀ ಅಡಿಕೆ ಮೆಣಸು ಅಂತಲ್ಲ, ಬೇರೆ ಏನಾದರೂ ನಿಮ್ಮ ಭೂಮಿಗೆ ನಿಮ್ಮ ಹವಾಗುಣಕ್ಕೆ ಏನು ಸೂಟ್ ಆಗುತ್ತೋ ಅದನ್ನು ಡೈವರ್ಟ್ ಆಗಿ ಅಂತ ನಾನು ನಿಮ್ಮ ಮೂಲಕ ಹೇಳ್ತೀನಿ. ಬಟ್ ಯಾವತ್ತೋ ಒಂದಿನ ಸಮಸ್ಯೆ ಇದೆ, ಇದು ಎಲ್ಲಿಗೆ ಹೋಗುತ್ತೆ, ಏನಾಗುತ್ತೆ, ಎಲ್ಲಿ ಯೂಸ್ ಮಾಡ್ತಾ ಇದ್ದಾರೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಎಲ್ಲೋ ನಾವು ಮಾರ್ಕೆಟಿಗೆ ಕೊಡ್ತೀವಿ, ಅವ್ನು ಯಾರೋ ತೊಗೊಂಡೋಗ್ತಾನೆ, ಮಾರ್ತಾನೆ, ಅವನೇನೋ ಗುಟ್ಕಾ ಮಾಡ್ತಾನೆ, ಇಲ್ಲಿ ತಂದು ಉಗಿತಾರೆ, ಅದು ಬೇರೆ ವಿಚಾರ. ಬಟ್ ಭಾಳಷ್ಟು ಸಮಸ್ಯೆಗಳಿದ್ದಾವೆ. ಇವತ್ತು ನಾವೆಲ್ಲ ಬದಲಾವಣೆ, ಸಣ್ಣ ಪುಟ್ಟ ಬದಲಾವಣೆಗಳು ನಮ್ಗೆ ಅವಕಾಶ ಇರುತ್ತೆ. ಈಗ ತೆಂಗಿನ ಗಿಡ ತೆಂಗಿಗೆ ಒಳ್ಳೆ ರೇಟ್ ಇದೆ. ಮೊನ್ನೆ ಯಾರೋ ನಮ್ಮ ಸ್ನೇಹಿತರು ಹೇಳಿದ್ರು, ಇನ್ನು 3 ವರ್ಷಕ್ಕೆ ಎಳ್ನೀರಿಗೆ 100 ರೂಪಾಯಿ ಹೋಗುತ್ತೆ ಸರ್, ಅಷ್ಟು ಡಿಮ್ಯಾಂಡ್ ಇದೆ. ಈ ಕೊಕೋ ಕೋಲಾ ಪೆಪ್ಸಿ ಯಾರೂ ಕುಡಿತಾ ಇಲ್ಲ, ಎಲ್ಲ ಹೆಲ್ತ್ ಕಾನ್ಷಿಯಸ್ಸು, ಹಾಗಾಗಿ ತೆಂಗು ಮಾಡಿ ಅಂತ. ಅದಕ್ಕೆ ನಾನು ತೆಂಗು ಮಾಡಿ ಅಂತಿದ್ದಂಗೆ ಒಂದು 100 ಎಕರೆ ತೆಂಗು ಮಾಡೋದಲ್ಲ, ಅಟ್ಲೀಸ್ಟ್ ಒಂದು 50 ಗಿಡ ಆದರೂ ಒಂದು ಕಾರ್ನರಲ್ಲಿ ವೇಸ್ಟ್ ಲ್ಯಾಂಡಲ್ಲಿ ಮಾಡಿಕೊಂಡ್ರೆ ಇಲ್ಲೆಲ್ಲೋ ಒಳ್ಳೆ ತೆಂಗಿಗೆ 100 ರೂಪಾಯಿ ಆದಾಗ ಅಟ್ಲೀಸ್ಟ್ ನಾನೊಂದು 50 ರೂಪಾಯಿಗಾದರೂ ಮಾರ್ಬೋದು. ಆ ಥರ ಒಂದು ಸಣ್ಣ ಪುಟ್ಟ ಚಿಂತನೆ ಮಾಡ್ತಾ ಇದ್ದೀವಿ. ಇದು ನಮ್ಮದು ಪೂರ್ವಜರ ಕಾಲದ ಕೆರೆ ಸರ್. ಇದೊಂದು 60-50 ಇದೆ. ನಾವು ನಮಗೆ ಸ್ಟೋರೇಜ್ ಟ್ಯಾಂಕು ಆಗುತ್ತೆ, ಪ್ಲಸ್ಸು ಕೃಷಿ ಹೊಂಡ, ಮೀನು ಸಾಕಿದ್ದೀವಿ. ಮುಂಚೆ ಇದರಲ್ಲಿ ಕುಂಚಿನ ಮೀನು ಅಂತಿದ್ರು, ಈಗ ಮುರಲ್ ಅಂತಾರೆ. ಈಗ ಅದಕ್ಕೆ ಕುಂಚು ಅವಲು ಎಲ್ಲ ಇತ್ತು, ಮುರುಗೋಡು ಎಲ್ಲ ಇತ್ತು. ಈಗೆಲ್ಲ ನಾವು ಹೇಗೆ ಅಂದರೆ ಸ್ವಲ್ಪ ಬೇರೆ ಬೇರೆ ಮೀನುಗಳು, ರವು, ಕಾಟ್ಲ, ಗೌರಿ ಎಲ್ಲ ಬಿಟ್ಟಿದೆ ಸರ್. ಇದರಲ್ಲಿ ನಂಗೆ ಒಂದು 150ರಿಂದ 200 kg ಸಿಗುತ್ತೆ ಸರ್ ವರ್ಷಕ್ಕೆ. ಮನೆಗೆಲ್ಲ ಗೆಸ್ಟ್ ಬಂದಾಗೆಲ್ಲ ನಾವು ಯೂಸ್ ಮಾಡ್ಕೊತೀವಿ. ಒಳ್ಳೆ ಖುಷಿ ಸರ್ ಇದು. ಯಾರಾದ್ರೂ ನೆಂಟರು ಬಂದಾಗ ಈ ಔಲ್ ಮೀನು ಮತ್ತು ಮುರುಗೋಡು ಮಾತ್ರ ಗಾಣಕ್ಕೆ ಕಚ್ಚುತ್ತೆ, ಇವು ಬೇರೆ ಮೀನೆಲ್ಲ ನೀವು ಬಲೆಯಲ್ಲೇ ಹಿಡಿಬೇಕು. ಇಲ್ಲಿ ಮೀನು ಹಿಡಿತೀವಿ, ಚೆನ್ನಾಗಿ ಒಂದು ಆ್ಯಕ್ಟಿವಿಟೀಸು. ಮತ್ತು ಮನೇಲಿ ಏನಾದ್ರು ಉಳಿದ ವೆಜಿಟೇಬಲ್ಸು ಯೂಸ್ ಆಗಿದ್ದ ಫುಡ್ ಹಾಕಲ್ಲ ಸರ್ ಸಾಮಾನ್ಯ. ಈಗ ಜಾಸ್ತಿ ಆಗಿದ್ದ ಅನ್ನ ಆ ಥರದ್ದೆಲ್ಲ ಹಾಕ್ತೀವಿ. ಸ್ವಲ್ಪ ಭತ್ತದ ತೌಡು ಹಾಕ್ತೀವಿ, ಮತ್ತು ಸ್ವಲ್ಪ ಸೆಗಣಿ ಹಾಕ್ತೀವಿ. ಸೆಗಣಿನೂ ಒಳ್ಳೆ ಚೆನ್ನಾಗಿ ತಿನ್ನುತ್ತೆ. ಅದಕ್ಕೆ ಬೇಕಾದ ಹತ್ರ ಲೈಟ್ ಹಾಕ್ತೀವಿ ಸರ್. ಈಗ ಲೈಟ್ ಹಾಕಿರ್ತೀವಿ. ಸಾಯಂಕಾಲದ ಹೊತ್ತು ಸ್ವಲ್ಪ ಓಡುಳಗಳು, ಬೇರೆ ಬೇರೆ ಕೀಟಗಳು, ಚಿಟ್ಟೆಗಳೆಲ್ಲ ಬೀಳುತ್ತೆ. ಅದಕ್ಕೆ ಒಳ್ಳೆ ರಿಸಲ್ಟ್ ಸರ್ ಅದು. ಅದು ಸಾಮಾನ್ಯವಾಗಿ ಈ ಮಳೆಗಾಲದ ಟೈಮಲ್ಲಂತೂ ಸ್ವಲ್ಪ ಮಳೆ ಹುಳ ಎಲ್ಲ ಕೀಟಗಳು ಬಂದು ಟ್ರಾಪ್ ಆಗುತ್ತೆ. ಅದಕ್ಕೆ ಹೊಡೆದ್ಬಿಟ್ಟು ಬಲ್ಪಿಗೆ ಹೊಡೆದು ನೀರಿಗೆ ಬೀಳುತ್ತೆ. ಅದೊಂದು ರೀಸೈಕಲ್, ಅದು ತುಂಬ ಚೆನ್ನಾಗಾಗುತ್ತೆ. ಈಗ ಹತ್ತಿ ಮರ ನಟ್ಟಿದ್ದೀವಿ. ಹತ್ತಿ ಹಣ್ಣು ವರ್ಷದಲ್ಲಿ 4 ಸೀಸನ್ ಬರುತ್ತೆ, ಅದು ಒಳ್ಳೆ ಹಣ್ಣುಗಳಾಗುತ್ತೆ. ಫ್ಯಾಷನ್ ಫ್ರೂಟ್ ಇದೆ ಸರ್ ಇದು. ಫ್ಯಾಷನ್ ಫ್ರೂಟು ಸಹ ಅದು ತಿನ್ನುತ್ತೆ. ಸೊ ಮಾಡ್ತಾ ಇದೀವಿ. ಬಟ್ ಈಗ ತುಂಬ ಜನ ಕಮರ್ಷಿಯಲ್ ಆಗಿ ಮಾಡ್ತಿದ್ದಾರೆ. ನಮಗೂ ಉದ್ದೇಶ ಇದೆ ನೆಕ್ಸ್ಟ್ ಕಮರ್ಷಿಯಲ್ ಆಗಿ ಮಾಡಬೇಕು ಅಂತ. ಮತ್ತು ನಮ್ಮದು ಕೊಟ್ಟಿಗೆ ತೊಳೆದಿದ್ದು ನೀರನ್ನು ಸಹ ಡೈರೆಕ್ಟಾಗಿ ನಾವು ಕೆರೆಗೆ ಬಿಡ್ತೀವಿ ಫುಟ್ಬಾಲಿಗೆ. ಅಲ್ಲಿಂದ ನಾವು ತೋಟಕ್ಕೆ ಸ್ಪ್ರಿಂಕ್ಲರ್ ಮಾಡ್ತೀವಿ. ಅದು ಒಂದು ಒಳ್ಳೆ ರಿಸಲ್ಟ್ ಸರ್, ಝೀರೋ ಮೇಂಟೆನೆನ್ಸು. ಎಲ್ಲೋ ಸಾಯಂಕಾಲದ ಹೊತ್ತು ಬಂದಾಗ ಸುಮ್ಮನೆ ಒಂಚೂರು ಅಕ್ಕಿನ ಭತ್ತ ಹಾಕಿದಾಗ ಒಂದಿಷ್ಟು ಮೀನು ಕಾಣುತ್ತೆ. ಈಗ ನೀವು ದೇವಸ್ಥಾನಗಳಿಗೆ ಹೋದಾಗ ಶೃಂಗೇರಿಲೆಲ್ಲ ಫೀಲ್ ಆಗುತ್ತಲ್ಲ, ಆ ಥರ ಆಗುತ್ತೆ. ಈಗ ಒಂದು 50 ಹಸುದು ಕೊಟ್ಟಿಗೆ ಮಾಡ್ತಾ ಇದ್ದೀವಿ. ಈ ಕೊಟ್ಟಿಗೆ ಹೆಂಗೆ ಅಂದರೆ ತೊಳೆದಿದ್ದೆಲ್ಲವೂ ಸಹ ಇದು ಗೊಬ್ಬರದ ಗುಂಡಿ, ಇದು ಇಲ್ಲಿಗೆ ಬರೋವಾಗ ಮಾಡಿದ್ದೀವಿ. ಇದು ಮಳೆಗಾಲದಲ್ಲಿ ಇದಕ್ಕೆ ಬಿಟ್ಕೊತೀವಿ, ಬೇಸಿಗೆಯಲ್ಲಿ ಸೀದಾ ಕೆರೆಗೆ. ಅವಾಗ ಒಂದು ಕೆರೆ ತೋರಿಸಿದ್ವಲ್ಲ, ಆ ಕೆರೆಗೆ ಹೋಗ್ಲಿಕ್ಕೆ ಮಾಡಿದ್ದೀವಿ. ಇಲ್ಲಿ ನಿಮಗೆ ಏನು ದನಗಳಿಗೆ ಬೇಕಾದ ಮ್ಯೂಸಿಕ್ ಇದು ಮಾಡಲಿಕ್ಕೆ ಫ್ಯಾನ್ಗಳು ಎಲ್ಲವೂ, ಇವತ್ತಿಗೆ ಏನು ಬೇಕೋ ಅಲ್ಲಿಗೆ ನೀರು, ಪಕ್ಕಕ್ಕೆ ಸ್ಟೋರೇಜ್ ಪಾಯಿಂಟು, ಆ ಥರ ಎಲ್ಲ ಮಾಡ್ತಾಯಿದ್ದೀವಿ. ಅದ್ರ ಪಕ್ಕಕ್ಕೆ ಒಂದು ನಾಟಿ ಕೋಳಿ ಫಾರ್ಮ್ ಮಾಡ್ತಾಯಿದ್ದೀವಿ ಅದ್ರ ಪಕ್ಕಕ್ಕೆ. ಹೀಗೆ ಅವಕಾಶ ಸಿಕ್ಕಿದಾಗೆಲ್ಲ ಎಕ್ಸ್ಟೆಂಡ್ ಮಾಡಿಕೊಂಡು ಪ್ರೋಗ್ರೆಸ್ ಏನಾದರೂ ಒಂದು ಹೊಸದು ಮಾಡಬೇಕು ಅಂತ. ರೈತ ಅಂದರೆ ಏನು ಮುಗೀತು ಅನ್ನೋದು ಏನಿಲ್ಲಲ್ಲ, ಈಗ ಮನೆ ಆದರೆ ಮುಗೀತು ಅಂತ, ಇದು ರೈತರಂದು ಏನೂ ಮುಗ್ದಿಲ್ಲ, ಮಾಡ್ತಾನೆ ಇದ್ದೀವಿ. ಇದು ಕಾಳುಮೆಣಸು ನಾನೇ ಬೆಳೆದಿದ್ದು. ಈ ಸತಿ ನನಗೊಂದು 33 ಕ್ವಿಂಟಲ್ ಆಗಿತ್ತು ಸರ್. ಇದು ಈ ಸತಿ ಒಳ್ಳೆ ಚೆನ್ನಾಗಿತ್ತು ಕ್ರಾಪು. ನಾನು ಬೆಳೆದಿದ್ದನ್ನು ನಾನೇ ಮಾರ್ತೀನಿ. ನಮ್ಮದೇ ಕೌಂಟ್ರ್ ಇದೆ ಇಲ್ಲಿ, ನಾವು ಇದನ್ನು ಬೇರೆ ಕಡೆ ಮಾರಲ್ಲ. ಇದು ಮೆಣಸು, ಲವಂಗ ಬೆಳಿತೀವಿ, ಲವಂಗನ ಮಾರ್ತೀವಿ. ಇದು ಜೇನು, ನಮ್ಮದು ಇಲ್ಲೇ ಬಾಕ್ಸ್ ಇದೆ, 180 ಬಾಕ್ಸು. ಆ ಬಾಕ್ಸಲ್ಲೇ ತೆಗ್ದಿದ್ದು, ಇಲ್ಲೇ ಕೌಂಟ್ರಲ್ಲಿ ಮಾರ್ತೀವಿ. ಇದು ಪಲಾವ್ ಎಲೆ, ಇದನ್ನು ಸಹ ನಾವು ಇಲ್ಲೇ ಕೌಂಟ್ರಲ್ಲೇ ಮಾರ್ತೀವಿ. ಸಖತ್ ಡಿಮ್ಯಾಂಡ್ ಇದೆ. ನಮ್ಮದೇ ಆದ ಒಂದು ಕಸ್ಟಮರ್ ಬೇಸ್ ಇದೆ ಸರ್. ಅವರೇ ಕೇಳ್ತಾರೆ. ನಾವು ಯಾರಿಗೂ ಮಿಡಲ್ ಮ್ಯಾನಿಗೆ ಕೊಡಲ್ಲ. ನಾವೇನು ಬೆಳಿತೀವೋ ಡೈರೆಕ್ಟಾಗಿ ನಾವು ಮಾರ್ತೀವಿ. ನಾವು ಯಾವತ್ತವರೆಗೂ ಡೈರೆಕ್ಟ್ ಮಾರ್ಕೆಟ್ ಕಂಡುಹಿಡಿಯಲ್ಲೋ ಅಲ್ಲಿವರೆಗೂ ರೈತಂಗೆ ಸಕ್ಸಸ್ ರೇಟ್ ಕಡಿಮೆ. ನಾವು ಬೆಳೆದಿದ್ದನ್ನು ಮಾರೋದು ಫಸ್ಟು. ನಾವು ಬೆಳೆಯೋ ದಿನನೇ ಯಾರಿಗೆ ಮಾರಬೇಕು ಅನ್ನೋದನ್ನ ನಾವು ಅರಿಬೇಕು. ಅವಾಗ ಮಾತ್ರ ನಂಗೆ ಸಕ್ಸಸ್ ಸಿಗುತ್ತೆ ಅನ್ನೋದು ಒಂದು ನನ್ನ ವೈಯಕ್ತಿಕ ಅಭಿಪ್ರಾಯ ಸರ್. ನೋಡಿ ಸರ್, ಈಗ ನಾವು ಮುಂಚೆ ಮಳೆ ಇರಲಿಲ್ಲ, ಈಗ ಸಡನ್ನಾಗಿ ಮಳೆ ಬಂತು, ಇನ್ನೊಂದು 5 ನಿಮಿಷಕ್ಕೆ ಬಿಸಿಲು ಬರುತ್ತೆ. ಆ ಥರ ಇದು ವೆಸ್ಟರ್ನ್ ಘಾಟ್ಸಲ್ಲಿ ಮೋಡಗಳು ಬಂದು ಘಾಟಿಗೆ ಹೊಡೆಯುತ್ತೆ, ಹೊಡೆದು ತಕ್ಷಣ ಬೀಳದೆ ಈ ಜಾಗದಲ್ಲಿ ಈ ಮಳೆ ಹನಿ ಸೈಜೇ ದೊಡ್ಡ. ಸಾಮಾನ್ಯವಾಗಿ ಹೆಂಗೆ ಅಂದರೆ ಇಲ್ಲೊಂದು ಚಿಕ್ಕ ಟ್ಯಾಪಲ್ಲಿ ಬಂದಷ್ಟು ಮಳೆ ಹನಿ ಸೈಜ್ ಇರುತ್ತೆ. ಇಲ್ಲಿ ಕೃಷಿ ಮಾಡೋದು ತುಂಬ ಕಷ್ಟದ ವಿಚಾರ. ಸಾಮಾನ್ಯವಾಗಿ ಇದು ವೆಸ್ಟರ್ನ್ ಘಾಟ್ಸಲ್ಲಿ ಕೃಷಿ ತುಂಬ ಕಷ್ಟ. ಇತ್ತೀಚಿನ ದಿನಗಳಲ್ಲಿ ವೆದರು ನೋಡಿ ಸರ್, ಜೂನಿಗೆ ಮಳೆಗಾಲ ಶುರು ಆಗಬೇಕಿತ್ತು, ಈ ಸತಿ ಮೇ 20ಕ್ಕೆ ಸ್ಟಾರ್ಟ್ ಆಗಿದೆ. ರೈತರು ಪೂರ್ವ ಸಿದ್ಧತೆನೇ ಮಾಡ್ಕೊಳಕ್ಕಾಗಿಲ್ಲ. ಈಗ ಶಿವಮೊಗ್ಗ ಆ ಕಡೆ ಭಾಗಗಳೆಲ್ಲಾದರೂ ಅಲ್ಲಿ ಏನು ನಿಮಗೆ 20 ಇಂಚು 30 ಇಂಚು ಮಳೆ ಆಗುತ್ತೆ, ಅವರು ಅದಕ್ಕೆ ಕೃಷಿಗೆ ಹೊಂದ್ಕೊಂಡಿರ್ತಾರೆ. ನಮ್ಮಲ್ಲಿ ಮಲೆನಾಡಲ್ಲಿ ಒಂದೊಂದು ದಿನನೇ ನಿಮಗೆ ಹೆಚ್ಚು ಕಡಿಮೆ 200 ಮಿಲಿಮೀಟ್ರ್ ಮೇಲೆ ಮಳೆ ಆಗುತ್ತೆ. ಬೆಂಗಳೂರಲ್ಲೆಲ್ಲ 200 ಮಿಲಿಮೀಟ್ರ್ ಮಳೆ ಆಗ್ಬಿಟ್ರೆ ಬೆಂಗಳೂರು ತುಂಬಿಡುತ್ತೆ. ನಮ್ಮಲ್ಲಿ 200 ಮಿಲಿಮೀಟ್ರ್ ಮಳೆ 2 ಅವರ್ಸ್ 1 ಅವರಲ್ಲೆಲ್ಲ ಹೊಡೆದಿರುತ್ತೆ. ಆ ಥರ ಇಲ್ಲಿಯ ವ್ಯವಸ್ಥೆ. ಸರ್ಕಾರ ದಯವಿಟ್ಟು ವೆಸ್ಟರ್ನ್ ಘಾಟ್ಸು, ಈಗ ಉದಾಹರಣೆ ಚಿಕ್ಕಮಗಳೂರದ್ದು ಕೆಲವು ವೆಸ್ಟರ್ನ್ ಘಾಟ್ಸಲ್ಲಿ ಮೂಡಿಗೆರೆ ಇರ್ಬೋದು, ಶೃಂಗೇರಿ ಇರ್ಬೋದು, ನಮ್ಮ ಹೊಸನಗರ ತಾಲೂಕು, ತೀರ್ಥಹಳ್ಳಿ ತಾಲೂಕು, ಈ ಕಡೆ ಸಿರ್ಸಿ, ಜೋಯಿಡಾ, ಯಲ್ಲಾಪುರ, ಅಲ್ಲಿ ರೈತರ ಬಗ್ಗೆ ಒಂದು ವಿಶೇಷ ಒಂದು ನಮಗೇನು ಸಬ್ಸಿಡಿ ಆ ಥರ ಲಾಭ ಬೇಡ, ಸ್ವಲ್ಪ ಒತ್ತು ಕೊಟ್ಟು ಇಲ್ಲಿ ಒಳ್ಳೊಳ್ಳೆ ಸೈಂಟಿಸ್ಟ್ಗಳು, ಒಳ್ಳೊಳ್ಳೆ ಅಫಿಷಿಯಲ್ಸ್ಗಳನ್ನ ಹಾಕಿದ್ರೆ ನಮಗೂ ಪೂರಕವಾಗುತ್ತೆ. ನಾವು ಒಳ್ಳೊಳ್ಳೆ ಬೆಳೆ ಬೆಳಿತೀವಿ. ನಮ್ಮನ್ನು ಬೇರೆ ಬೇರೆ ದೇಶಗಳಿಗೆ ರೈತರನ್ನ ಕಳಿಸಿ ನೀವು ಅಲ್ಲಿ ಸ್ವಲ್ಪ ರಿಸರ್ಚು, ಅಡಿಕೆಗೆ ಬೇರೆ ಪರ್ಯಾಯ ಬೆಳೆಗಳು, ಬೇರೆ ಬೇರೆ ಫ್ರೂಟ್ಸ್ ಎಲ್ಲ ಈಗ ವರ್ಲ್ಡ್ ಮಾರ್ಕೆಟಲ್ಲಿ ಫ್ರೂಟ್ಸಿಗೆ ತುಂಬ ಡಿಮ್ಯಾಂಡ್ ಇದೆ. ಈ ಅಮೆಝಾನ್ ಫಾರೆಸ್ಟಲ್ಲೆಲ್ಲ ತುಂಬ ಒಳ್ಳೊಳ್ಳೆ ಫ್ರೂಟ್ಸು, ನ್ಯಾಚುರಲ್ ಫ್ರೂಟ್ಸ್ ಇದೆ ಅಂತ ಒಂದು ಮಾಹಿತಿ ಬಂದಿದೆ. ರೈತರನ್ನ ದಯಮಾಡಿ ಅಲ್ಲಿ ಕಳಿಸ್ಕೊಡಿ, ಅಧಿಕಾರಿಗಳನ್ನ ನಮ್ಗೆ ಕಳಿಸ್ಕೊಡಿ. ಅದನ್ನ ತಂದು ನೀವೇ ಗೌರ್ಮೆಂಟು ಇಲ್ಲೇ ಪ್ಲ್ಯಾಂಟ್ ಮಾಡಿಸಿ ನಮಗೆ ಪರ್ಯಾಯ ಬೆಳೆ ಬೇಕು, ಅಡಿಕೆ ಪರ್ಯಾಯ ಬೇಕೇ ಬೇಕು. ಸರ್ಕಾರ ಗಮನ ಕೊಡಲಿ. ಸರ್ಕಾರದ ಒಳ್ಳೊಳ್ಳೆ ಕಾರ್ಯಕ್ರಮಗಳಿದ್ದಾವೆ, ನಾವು ಹ್ಯಾಟ್ಸ್ ಆಫ್. ಯಾವುದೇ ಸರ್ಕಾರಗಳು, ಸ್ಟೇಟ್ ಗೌರ್ಮೆಂಟ್ ಇರ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಇರ್ಬೋದು, ಒಳ್ಳೊಳ್ಳೆ ಸ್ಕೀಮ್ಗಳಿದ್ದಾವೆ. ಮತ್ತು ಇವತ್ತು ಏನಾಗಿದೆ ಅಂದರೆ ಎಕ್ವಿಪ್ಮೆಂಟ್ಸ್ ಬಗ್ಗೆ ಸರ್ಕಾರ ಸ್ವಲ್ಪ ಇಡಬೇಕು. ಎಲ್ಲ ಚೈನಾ ಮೇಡು ವೀಡ್ ಕಟರ್ಗಳು, ಬೇರೆ ಬೇರೆ ಮಿಷನ್ಗಳನ್ನ ತಂದು ತುಂಬ್ತಾ ಇದ್ದಾರೆ. ಅದು ಏನು ಎತ್ತ ಅನ್ನೋದು ಸ್ವಲ್ಪ ಸರ್ಕಾರ ಗಮನ ಹರಿಸ್ಬೇಕು. ಸರ್ಕಾರನೇ ಒಂದೊಂದು ಈ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಮುಖಾಂತರ ಅದನ್ನು ಸೇಲ್ಸು ಸರ್ವಿಸ್ ಮಾಡಲಿ, ಅದು ತುಂಬ ಹೆಲ್ಪ್ ಆಗ್ತದೆ ರೈತರಿಗೆ. ಆ ಥರದ್ದೆಲ್ಲ ಹೊಸ ಹೊಸದು ಮಾಡಿದ್ರೆ ಹೆಲ್ಪ್ ಆಗ್ತದೆ. ನನ್ನ ತೋಟದೊಳಗೆ ಒಂದು ಸ್ವಿಮ್ಮಿಂಗ್ ಪೂಲ್ ಮಾಡ್ಕೊಂಡಿದ್ದೀನಿ. ಇದರಿಂದ ನಮಗೆ ಫಿಸಿಕಲ್ ಆ್ಯಕ್ಟಿವಿಟೀಸು ಆಗುತ್ತೆ. ಭಾಳಷ್ಟು ಜನ ರೈತರು ಈ ಕೃಷಿ ಹೊಂಡದಲ್ಲಿ ಮತ್ತು ಪಂಪ್ಸೆಟ್ ಇಳ್ಸೋಕೆ ಹೋದಾಗ ಅನಾಹುತಗಳಾಗಿ ತೀರ್ಕೊಂತಿದ್ದಾರೆ. ಯಾಕಂದರೆ ಅವರಿಗೆ ಈಜು ಬರ್ತಾ ಇಲ್ಲ. ಹಿಂದಿನ ದಿನಗಳಲ್ಲೆಲ್ಲ ರೈತರುಗಳು ಸ್ವಿಮ್ಮಿಂಗ್ ಕಲಿತಿದ್ರು ಚಾನಲ್ಲು ಹೊಳೆಲೆಲ್ಲ. ಈಗಿನ ಮಕ್ಕಳುಗಳು ಕೆಲವರು ಸ್ವಿಮ್ಮಿಂಗ್ ಕಲ್ತಿಲ್ಲ. ನಮ್ಮ ರಾಜ್ಯದಲ್ಲಿ ತುಂಬ ಜನ ರೈತರು ಈ ಫುಟ್ಬಾಲ್ ಇಳ್ಸಕ್ಕೆ ಹೋದಾಗ, ಎಮ್ಮೆ ದನಗಳನ್ನ ಮೈ ತೊಳ್ಸಕ್ಕೆ ಹೋದಾಗ ತುಂಬ ಜನ ತೀರ್ಕೊಂತಿದ್ದಾರೆ. ನಂದು ಒಂದು ರಿಕ್ವೆಸ್ಟು, ಸರ್ಕಾರ ಈಗ ತೋಟಗಾರಿಕೆ ಇಲಾಖೆ ಮತ್ತು ಕೃಷಿ ಇಲಾಖೆಯಿಂದ ತುಂಬ ಕೃಷಿ ಹೊಂಡಕ್ಕೆ ಎಲ್ಲ ಸಬ್ಸಿಡಿಗಳನ್ನ ಮಾಡ್ಲಿಕ್ಕೆ ಕೊಡ್ತಾ ಇದೆ. ಅದೇ ಥರ ಅವರೇ ಒಂದು ಕ್ಯಾಂಪ್ಗಳನ್ನ ಒಂದೊಂದು ತಾಲೂಕ್ ಲೆವೆಲಲ್ಲಿ ಯಾರ್ಯಾರು ಇಂಟ್ರೆಸ್ಟ್ ಇದ್ದ ರೈತರಿಗೆ ಸ್ವಿಮ್ಮಿಂಗ್ ತರಬೇತಿ ಶಿಬಿರ ಕೊಟ್ಟು ಈಜನ್ನು ಮಾತ್ರ ಕಲಿಸ್ಲೇಬೇಕು ರೈತರಿಗೆ. ಭಾಳಷ್ಟು ಜನ ಇವತ್ತು ಆ ಕೃಷಿ ಹೊಂಡದ ಅವಘಡದಲ್ಲಿ ತೀರ್ಕೊಂತಿದ್ದಾರೆ. ಭಾಳ ನೋವಿನ ವಿಚಾರ ಇದು. ಎಲ್ಲೋ ತಾಯಿ ಮಗು ಎತ್ತನ್ನ ಮೈ ತೊಳ್ಸಕ್ಕೆ ಹೋಗಿರ್ತಾರೆ, ಮಗು ಕಾಲ್ ಜಾರ್ ಬೀಳುತ್ತೆ, ತಾಯಿಗೆ ಈಜು ಬರಲ್ಲ, ಮಗು ಕಣ್ಣೆದ್ರನೇ ತೀರ್ಕೊಳುತ್ತೆ. ಅದು ಈ ಅವಘಡಗಳು ಆಗಬಾರ್ದು, ಆದಾಗ ಬೇಜಾರಾಗುತ್ತೆ. ಸರ್ಕಾರ ದಯಮಾಡಿ ಒಂದು ಟ್ರೈನಿಂಗ್ ಕ್ಯಾಂಪ್ಗಳನ್ನ ರೈತರಿಗೆ ಮಾಡಿಕೊಡ್ಲಿ ಅಂತೇಳಿ ತಮ್ಮ ಮೂಲಕ ಕೇಳ್ಕೊತೀನಿ. ತುಂಬ ಜನ ಯಂಗ್ಸ್ಟರ್ಸು ಕೃಷಿ ಮಾಡಕ್ಕೆ ಬರ್ತಾ ಇದ್ದಾರೆ. ನಮಗೆ ಪರಿಚಯ ಇದ್ದವರ ಕೇಳ್ತಾರೆ, ನಾವು ಕೃಷಿ ಮಾಡಿದ್ರೆ ಲಾಭ ಇದೆಯಾ ಅಂತ. ಇದು ಲಾಭ ನಷ್ಟ ಅನ್ನೋದನ್ನು ಫಸ್ಟು ತಲೆಯಿಂದ ತೆಗಿಬೇಕು. ಕೃಷಿ ಅನ್ನೋದು ಬದುಕೋದು, ಅಲ್ಲಿ ಎಂಜಾಯ್ ಮಾಡಬೇಕು. ನಾವೀಗ ಹೇಗೆ ಅಂದರೆ, ಈಗ ಒಂದು ದನ ಒಂದು ಕರು ಹಾಕುತ್ತೆ, ಅದು ಅದ್ರ ನೇಚರ್, ಪ್ರಕೃತಿ ಅದು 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 ತನ್ನ ಮಗುಗೋಸ್ಕರ ಹಾಲನ್ನು ಇದು ಮಾಡಲ್ಲ, ಅದು ಬೇರೆಯವರಿಗೂ ಕೊಡುತ್ತೆ. ಅದೇ ಥರ ಕೃಷಿನೂ ನಾವು ಬೆಳಿಬೇಕು, ಬೇರೆಯವರಿಗೂ ಕೊಟ್ಟರೆ ಮಾತ್ರ ಅದರಿಂದ ದೇಶನೂ ಒಂದು ಡೈರೆಕ್ಟ್ ಆ್ಯಂಡ್ ಇಂಡೈರೆಕ್ಟ್ ಬೆಳೆಯುತ್ತೆ. 100% ಕೃಷಿ ಲಾಭ ಇದೆ. ಯಂಗ್ಸ್ಟರ್ಸ್ಗಳು ಎಲ್ಲ ಈಗ ಬೆಂಗಳೂರು ಅಥವಾ ಮೆಟ್ರೋಪಾಲಿಟನ್ ಸಿಟೀಸಿಗೆ ಹೋಗ್ತಾರೆ. ಅವ್ರವ್ರ ಭೂಮಿನ ಫಸ್ಟು ಫಾರ್ಮಿಂಗ್ ಮಾಡಲಿ, ಅವ್ರ ಭೂಮಿಗೆ ಫಸ್ಟು ಬೇಲಿ ಹಾಕಲಿ, ಅವ್ರ ಭೂಮಿ ಎಲ್ಲಿದೆ ಬೇಲಿ ಹಾಕಿ ಒಂದು ಕಾರ್ನರಿಂದ ಕೆಲಸ ಶುರು ಮಾಡಲಿ. ಒಂದಲ್ಲ ಒಂದಿನ ಅವರು ಸಕ್ಸಸ್ ಸಿಗುತ್ತೆ.
ನಂದು ಈಗ ನಾನು ನೋಡಿ 25 ವರ್ಷದಿಂದ ಕೃಷಿ ಮಾಡ್ತಾ ಇದ್ದೀನಿ. ನಾವು ತುಂಬ ಲಾಸು ಕಂಡಿದ್ದೀವಿ, ಲಾಭನೂ ಕಂಡಿದ್ದೀವಿ, ಬಟ್ ಖುಷಿ ಇದೆ. ಕೃಷಿನ ಖುಷಿಯಿಂದ ಮಾಡಿದ್ರೆ ಮಾತ್ರ ಸಕ್ಸಸ್ ಸಿಗುತ್ತೆ. ಮತ್ತು ಗ್ರೂಪ್ ಮಾಡ್ಕೊಬೇಕು, ಯಂಗ್ಸ್ಟರ್ಸ್ ಎಲ್ಲ ಡಿಸ್ಕಸ್ ಮಾಡ್ಬೇಕು. ಇವತ್ತು ಗೂಗಲ್ ಅಂತ ಹೋಗ್ಬಿಟ್ಟಿದ್ದಾರೆ, ಏನೇ ಆದರೂ ಗೂಗಲ್ ಮಾಡು, ಆಗ ಅದರಿಂದ ಎಲ್ಲವೂ ಸಿಗಲ್ಲ. ಅವರವರಲ್ಲೇ ಚಿಕ್ಕ ಪುಟ್ಟ ಗ್ರೂಪ್ಗಳು, ಈಗ ಸಿರ್ಸಿಲಿ TSS ಇದೆ, ಕದಂಬ ಸೊಸೈಟಿ ಇದೆ, ಎಲ್ಲ ರೈತರುಗಳೇ ಸೇರಿ ಇವತ್ತು ಸಾವಿರಾರು ಕೋಟಿ ಉದ್ಯಮವನ್ನು ಸ್ಟಾರ್ಟ್ ಮಾಡ್ಯಾರೆ. ಆ ಥರ ನಾವು ಮಲೆನಾಡು ಭಾಗಗಳಲ್ಲಿ ಮಾಡಬೇಕು ಅಂತ ಆಸಕ್ತಿ ಇದೆ. ಇವತ್ತು ನೀವು ನಂಬಲ್ಲ, ಮಂಗಳೂರಲ್ಲಿ ಕ್ಯಾಂಪ್ಕೋ 75ನೇ ಇಸ್ವಿಲಿ ಸ್ಟಾರ್ಟ್ ಆಯಿತು. ಇವತ್ತು 4-5 ಡಿಸ್ಟಿಕ್ ಸ್ಟೇಟಲ್ಲಿ ಇವತ್ತು ಸಾವಿರಾರು ಕೋಟಿ ಬಂಡವಾಳ ಹೂಡಿದ್ದಾರೆ. ಈಗ ಕ್ಯಾಡ್ಬರಿ ಅಂತ ದೊಡ್ಡ ಕಂಪ್ನಿಗೆ ಚಾಕ್ಲೇಟ್ ಮಾಡಿಕೊಡ್ತಾ ಇದ್ದಾರೆ, ಒಂದು ಫಾರ್ಮರ್ದು ವಿಂಗ್ ಅದು. ಅವೆಲ್ಲ ಒಂದು ಸಂತೋಷದ ವಿಚಾರ. ನಾವೆಲ್ಲರೂ ಸೇರ್ಕೊಳ್ಳೋಣ, ದೇಶಕ್ಕೆ ನಾವೇನಾದ್ರು ಒಂದು ಕೊಡುಗೆ ಕೊಡೋಣ, ಅದರಿಂದ ನಮಗೂ ಲಾಭ ಆಗುತ್ತೆ. ರೈತಂಗೆ ಬೆಳೆದವನಿಗಂತೂ ಲಾಸ್ ಆಗಲ್ಲ, ಲಾಭ ಆಗುತ್ತೆ. ಎಲ್ಲರೂ ಕೃಷಿ ಮಾಡೋಣ ಅಂತೇಳಿ ತಮ್ಮ ಮೂಲಕ ಹೇಳ್ತಾ ಇದ್ದೀನಿ. ನಾನೊಂದು 400 ಗಿಡ ಹಾಕಿದ್ದೆ. ಈಗ ಎಟ್ ಎ ಟೈಮ್ ಈ ವೀಕಲ್ಲೇ ಒಂದು 200ರಿಂದ 250 ಹಣ್ಣುಗಳು ಬರ್ತಾ ಇದ್ದಾವೆ. ಕೆಲವು ಐಸ್ ಕ್ರೀಮ್ ಫ್ಯಾಕ್ಟ್ರಿ ಇದೆ. ನಾನು ಬೆಂಗಳೂರಲ್ಲಿ ಒಂದು ಐಸ್ ಕ್ರೀಮ್ ಫ್ಯಾಕ್ಟ್ರಿ ಅವರಿಗೆ ಅಪ್ರೋಚ್ ಮಾಡಿದ್ದೀನಿ. ಅವ್ರು ಕೇಳಿದ್ದಾರೆ, ಅವ್ರಿಗೆ ಒಂದು ಲಾಸ್ಟ್ ಮಂತ್ ನಾನು ಒಂದು ಪೈನಾಪಲನ್ನು ಕೊಟ್ಟಿದ್ದೆ. ಈ ಸ್ವೀಟ್ ನೋಡ್ಬಿಟ್ಟು ಅವ್ರು ಕೇಳಿದ್ದಾರೆ, ನನಗೆ ಒಂದು 300 ಪೈನಾಪಲ್ ಬೇಕು ಅಂತ. ಆರ್ಗ್ಯಾನಿಕ್ ಬೇಸಿಂದ ನಾನು ಬೆಳೆದಿದ್ದೀನಿ, ಹಾಗಾಗಿ ನೀವು ಒಂದ್ಸತಿ ನಿಮ್ಮ ಐಸ್ ಕ್ರೀಮ್ ಯೂಸ್ ಮಾಡಿ, ನಿಮ್ಮ ಐಸ್ ಕ್ರೀಮನ್ನು ಯೂಸ್ ಮಾಡೋರು ಮತ್ತೆ ಕೇಳ್ತಾರೆ ಅದೇ ಫ್ಲೇವರ್ ಬೇಕು ಅಂತ. ನಾವು ಬೆಳೆದಿರೋ ಬೆಳೆನ ನಾವು ಎಲ್ಲಿ ಮಾರಬೇಕು ಅನ್ನೋದನ್ನ ಫಸ್ಟು ತಿಳ್ಕೊಬೇಕು. ಅವತ್ತು ಮಾತ್ರ ಸಕ್ಸಸ್ ಸಿಗ್ತೀವಿ. ನಾವು ಬರೀ ಬೆಳೆದಿದ್ದೀವಿ, ಇಲ್ಲಾರೋ ದಳ್ಳಾಳಿ ಕೊಡ್ತೀವಿ ಅಂದ್ರೆ ಅವ್ನು ಲಾಭ ಮಾಡ್ತಾನೆ ಬಿಟ್ರೆ ನಮಗೇನು ಲಾಭ ಆಗಲ್ಲ. ನಾವು ಬೆಳೆದಿದ್ದನ್ನು ಫಸ್ಟು ಮಾರೋದು ಎಲ್ಲಿ ಅಂತ ತಿಳ್ಕೊಂಡ್ರೆ ಮಾತ್ರ ಸಕ್ಸಸ್ ಆಗ್ತೀವಿ ಅಂತ ಹೇಳ್ತೀನಿ.